ಬಾ ಬಾ ಬೇಗ ಹೋಗೋಣ, ಇಷ್ಟೊತ್ತಿಗೆ ಹೋಗಿರ್ಬೇಕಿತ್ತು.
ಸಿಗಾಕೋ ಥರ ಹೇಳ್ತಿದ್ದೀರ.
ಇವಾಗ ನಾಗಸಂದ್ರದಲ್ಲಿ ಚಿಕ್ಕಪೇಟೆಗೆ ಟಿಕೆಟ್ ತಗೊಂಡು ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ.
Full steel metro item
ಹ್ಮ್ Lakshmi ಕುಂದಿಸ್ದಾಗ ಪಕ್ಕ ಇಡಕ್ಕೆ.
पूरा हो गया मजा करो। आइटम का मैं
ಅಮಾಸೆ ಆಗೋಗ್ಬಿಡುತ್ತೆ, ಬೇಡ.
ये देखो जीजी, ये हेलो जीजी, ये तो हो गया उसका पल्लू
ತಗೊಂಡ್ರ ಅದು
ಹಾ, ಅಲ್ಲೊಂದಿದೆ ನೋಡಿ.
और ये
ಮಾತಾಡಿ ತಮಾಷೆನ,
ತೌಸಂಡ್
ಮತ್ತೆ ಮತ್ತೆ ಸ್ಕೂಲ್ ಹೋಗ್ಬೇಕು.
ಅಲ್ಲಿವರೆಗೂ ಮಾತಾಡ್ಬೇಡಿ.
ಚೆನ್ನಾಗಲ್ವಾ?
ಹ್ಮ್ ತಬಿಡಿ.
ಹ್ಮ್ ಆರೆಂಜ್ ಐತಲ್ಲ, ಇದ್ರಲ್ಲ ಕಲರ್ ಐತ ಕೇಳ.
ಇಲ್ಲ.
ಹ್ಮ್ ಹ್ಮ್ ಈ ತರದ್ರಲ್ಲಿ ನೋಡಿ, ಈ ತರ ಹ್ಯಾಂಡಲ್ ಇರೋದು.
लास्ट में पोछा मारने को बैठे।
तो
वरना तो ब्राउन, हमें ब्राउन नहीं है।
ಹ್ಮ್ ಚೆನ್ನಾಗಿ ಕಾಣಿಸ್ತಾ ಐತೆ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ಚಿಕ್ಕಪೇಟೆಗೆ ಶಾಪಿಂಗ್ ಹೋಗ್ತಾ ಇದ್ದೀವಿ ನಾನು ಮತ್ತು ಕಾವ್ಯ. ಅವ್ರಿಗೂ ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಹಾಗೆ ನನಗೂ ಕೂಡ ಒಂದಷ್ಟು ಶಾಪಿಂಗ್ ಮಾಡೋದಿತ್ತು, ಹಂಗಾಗಿ ಹೊರಟಿದ್ದೀವಿ. ಬನ್ನಿ ಹೋಗೋಣ.
ಸಿಗಾಕೋ ಥರ ಹೇಳ್ತಿದ್ದೀರ.
ಇವಾಗ ನಾಗಸಂದ್ರದಲ್ಲಿ ಚಿಕ್ಕಪೇಟೆಗೆ ಟಿಕೆಟ್ ತಗೊಂಡು ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ.
ಹೋಯ್ತಾವ.
ಮೆಜೆಸ್ಟಿಕ್ಕಿಗೆ ಹೋದ್ರೆ ಟ್ರಾಫಿಕ್ ಇರುತ್ತೆ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಆಲ್ರೆಡಿ ಹನ್ನೆರಡು ಗಂಟೆ ಆಗೋಗಿದೆ, ಹಂಗಾಗಿ ಇಲ್ಲಿಂದ ಹೊರಟಿದ್ದೀವಿ. ಬನ್ನಿ ಈಗ ಚಿಕ್ಕಪೇಟೆಯಲ್ಲಿ ಸಿಗ್ತೀವಿ ಇಳಿದ್ಮೇಲೆ. ಇವರೆಲ್ಲ ಚಿಕ್ಕಪೇಟೆಗೆ ಹೋಗೋರೆ. ಅಪ್ಪ ನೆನ್ಸ್ಕೊಂಡ್ರೆ ಭಯ ಆಗ್ತೈತೆ ಆಚೆ ಬರೋದು ಹೆಂಗೆ ಅಂತ. ನಾವು ಹೋಗಿದ್ದು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ, ಸ್ವಲ್ಪ ಲೇಟೇ ಆಗೋಯ್ತು. ಬಟ್ ನಾನು ಹೇಳೋದೇನೆಂದರೆ, ಯಾರಾದರೂ ಚಿಕ್ಕಪೇಟೆಗೆ ಶಾಪಿಂಗ್ ಅಂತ ಹೋಗ್ತೀರಾ ಅಂದರೆ ವೀಕೆಂಡಲ್ಲಿ ಮಾತ್ರ ಹೋಗಲೇಬೇಡಿ, ಆದಷ್ಟು ವೀಕ್ ಡೇಸಲ್ಲಿ ಶಾಪಿಂಗ್ ಮಾಡ್ಕೊಂಬನ್ನಿ. ಸಿಕ್ಕಾಬಟ್ಟೆ ಜನ ಇರ್ತಾರೆ, ಎಷ್ಟು ಜನ ಹೇಗಿರುತ್ತೆ ಕ್ರೌಡ್ ಅಂತ ತೋರಿಸ್ತೀನಿ ಇವತ್ತು. ಬಟ್ ನಮಗೆ ಟೈಮೇ ಇರಲಿಲ್ಲ, ನಾವಿಬ್ಬರು ಫ್ರೀ ಆಗಿದ್ದು ಇವತ್ತೇ, ಹಂಗಾಗಿ ಹೋಗಿದ್ವಿ ಅಷ್ಟೇ. ಹಾಗೆ ಹೊಸ್ದಾಗಿ ಏನಾದರೂ ಹೋಗ್ತೀರಾ ಅಂದರೆ ಇನ್ನೂ ತುಂಬಾ ಕಷ್ಟ ಆಗುತ್ತೆ. ಕಾವ್ಯ ಅವ್ರದ್ದು ಮನೆ ಗೃಹ ಪ್ರವೇಶ ಇದೆ ನೆಕ್ಸ್ಟ್, ಇನ್ನೇನು ಹತ್ರದಲ್ಲೇ ಇದೆ, ಹಂಗಾಗಿ ಮನೆಗೆ ಅಂತ ಒಂದಷ್ಟು ಐಟಮ್ಸ್ಗಳು ಬೇಕು ಅಂತ ಹೇಳ್ತಿದ್ರು. ಸರಿ ಆಯಿತು ಹೋಗೋಣ ಒಂದಿನ ತೊಗೊಂಬರೋಣ ಅಂತ ಅಂದ್ಕೊಂಡು ಇವತ್ತು ನಾವು ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಎಲ್ಲ ಕಡೆ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟನೇ ಆಯ್ತು ಅಂತ ಹೇಳ್ಬೋದು. ಫಸ್ಟು ಒಂದು ಕಡೆ ಮ್ಯಾಟ್ಗಳನ್ನ ತೊಗೊಂಡ್ವಿ.
ಚೆನ್ನಾಗಿತ್ತು, ಪರವಾಗಿಲ್ಲ. ಹೋಲ್ಸೇಲ್ ಶಾಪ್ ಅದು ರೋಡ್ ಸೈಡಲ್ಲೇ ಇದೆ, ಎಂಟ್ರೆನ್ಸಲ್ಲೇ. ಅದಾದಮೇಲೆ ದೇವ್ರ ಮನೆಗೆ ಈ ಥರ ಪೂಜೆ ಸಾಮಾನುಗಳು ಬೇಕು ಅಂತ ಹೇಳ್ತಿದ್ರು. ಅದನ್ನು ಒಂದು ಎರಡು ಮೂರು ಕಡೆ ಕೇಳಿದ್ವಿ, ಎಲ್ಲಿ ಹೋದ್ರೂ ಫೋಟೋ ವೀಡಿಯೋ ಅಲೋ ಇಲ್ಲ ಅಂತಾರೆ. ಮನೆಗೆ ಕಳಿಸಿ ಅವ್ರ ಫೋಟೋನ ಕಳಿಸಿ ಅವ್ರು ಓಕೆ ಅಂದಮೇಲೆ ತಗೊಂಡೋಗ್ಬೇಕಲ್ವಾ. ಮನೆಗೆ ದೊಡ್ಡವ್ರಿಗೆ ತೋರಿಸಿ ಇಷ್ಟು ಐಟಮ್ಗಳನ್ನ ತಗೊಳ್ಬೇಕಾದ್ರೆ, ಬಟ್ ಅಲ್ಲಿ ಫೋಟೋ ವೀಡಿಯೋ ಅಲೋನೇ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ಒಂದು ಮೂರು ನಾಲ್ಕು ಶಾಪಲ್ಲಿ ಆ ಥರ ಅಂದರು. ಬೇಜಾರಾಯಿತು, ಏನಕ್ಕೆ ಆ ಥರ ಮಾಡ್ತಾರೆ ಅಂತ ಗೊತ್ತಾಗಲಿಲ್ಲ. ಸರಿ ಆಯ್ತು ಅಂದ್ಬಿಟ್ಟು ಮತ್ತೆ ಇನ್ನೊಂದು ಶಾಪಿಗೆ ಬಂದ್ವಿ, ಇಲ್ಲಿ ಓಕೆ ಅಂತ ಅಂದರು. ಹಂಗಾಗಿ ನಾನು ಕೂಡ ಇಲ್ಲಿ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೆಲವರೆಲ್ಲ ದೇವ್ರ ಮನೆಯಲ್ಲಿ ಈ ಒಳಕಲ್ಲು, ಹಸೆಕಲ್ಲು ಈ ಥರದ್ದೆಲ್ಲ ಇಟ್ಟು ಪೂಜೆನ ಮಾಡ್ತಾರೆ. ಸೇರು ಇದನ್ನೆಲ್ಲ ಮಾ ಕಲ್ಲಲ್ಲಿ ಇಟ್ಟು ಮಾಡ್ತಿದ್ರು, ಕಲ್ಲಿಂದು. ಬಟ್ ಈಗ ನೋಡಿ ಈ ಥರ ಬಂದ್ಬಿಟ್ಟಿದೆ. ಅದನ್ನು ಕೂಡ ಪುಟ್ ಪುಟ್ಟದಾಗಿ ಕ್ಯೂಟಾಗಿ ತುಂಬಾ ಚೆನ್ನಾಗಿತ್ತು. ಯಾರಿಗಾದ್ರೂ ಬೇಕಂದರೆ ತಗೋಬೋದು ಅಂದ್ಬಿಟ್ಟು ನಾನು ವಿಡಿಯೋದಲ್ಲಿ ಸ್ವಲ್ಪ ಶೇರ್ ಮಾಡಿದೆ. ನಮ್ಮ ಮನೆ ತುಂಬ ದೇವ್ರ ಮನೆ ಚಿಕ್ಕದಾಗಿದೆ, ಹಂಗಾಗಿ ನಾನೇನು ಅದನ್ನು ತಗೊಳಕ್ಕೆ ಹೋಗಲಿಲ್ಲ. ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ತೋರಿಸ್ದೆ ಅಷ್ಟೇ. ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಹೇಳಿದ್ರು ಫೈವ್ ಪೀಸಿಗೆ. ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸು. ನೋಡಿ ಎಷ್ಟು ಚಿಕ್ಕ ಚಿಕ್ಕ ವಿಗ್ರಹಗಳು ಕೂಡ ಎಲ್ಲ ಇತ್ತು. ನಾವು ಮಂತ್ರಾಲಯದಲ್ಲಿ ತಂದಂಥ ರಾಘವೇಂದ್ರ ಸ್ವಾಮಿ ವಿಗ್ರಹ ಕೂಡ ಇಲ್ಲಿ ಇತ್ತು. ಒಂದು ಸ್ವಲ್ಪ ಪ್ರೈಸ್ ಡಿಫ್ರೆನ್ಸ್ ಇರುತ್ತೆ, ಬಾರ್ಗೇನಿಂಗ್ ಮಾಡಿ ಮಾತಾಡಿ ತಗೋಬೇಕಾಗುತ್ತೆ. ಕೆಲವೊಂದು ಶಾಪ್ಗಳಲ್ಲಿ ಫಿಕ್ಸೆಡ್ ಪ್ರೈಸ್ ಅಂತಾರೆ, ಕೆಲವೊಂದು ಕಡೆ ಬಾರ್ಗೇನಿಂಗ್ ಕೂಡ ಮಾಡ್ಬೋದು. ಫೈನಲಿ ಒಂದಷ್ಟು ಐಟಮ್ಸು ಫುಲ್ಲು ಒಂದು ಸೆಟ್ಟು ಅಲ್ಲಿ ಶಾಪಿಂಗ್ ಆಯಿತು. ಕ್ಲೀನಾಗಿ ಪ್ಯಾಕ್ ಎಲ್ಲ ಮಾಡಿ ಕೊಟ್ಟರು. ನಂಗೆ ಈ ಥರ ಹೊಸ ಹೊಸ ಐಟಮ್ಸ್ಗಳು ಮತ್ತು ಯೂನಿಕ್ ಆಗಿರೋವಂಥ ಐಟಮ್ಸ್ಗಳು ನೋಡೋಕೆ ತುಂಬಾ ಇಷ್ಟ ಆಗುತ್ತೆ. ಇದು ಆನೆಗಳು ನೋಡಿ ಎಷ್ಟು ಚೆನ್ನಾಗಿ ಡೀಟೇಲಿಂಗ್ ಆಗಿ ವರ್ಕ್ ಮಾಡಿದ್ದಾರೆ. ಅದರಲ್ಲಿ ಇನ್ನೂ ಚಿಕ್ಕದು ಕೂಡ ಇತ್ತು, ಅದನ್ನು ಕೂಡ ತೋರಿಸಿದ್ರು. ತುಂಬಾ ಪೇಷನ್ಸಿಂದ ತೋರಿಸಿದ್ರು, ಪರವಾಗಿಲ್ಲ, ಅಷ್ಟು ಬ್ಯುಸಿ ಇದ್ದರು. ಕೆಲವೊಂದು ಕಡೆ ಎಲ್ಲ ಸರಿಯಾಗಿ ರೆಸ್ಪಾನ್ಸೇ ಮಾಡಲಿಲ್ಲ, ಅದೊಂದು ಸ್ವಲ್ಪ ಬೇಜಾರಾಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಒಂದು ಏರಿಯಾನೇ ಆ ಥರ, ಎಲ್ಲ ಥರ ಜನಗಳು ಇಲ್ಲಿ ಸಿಗ್ತಾರೆ. ನೋಡಿ ಈ ಒಂದು ಶಾಪ್ದು ಅಡ್ರೆಸ್ ಬೇಕಾದರೆ ಇಲ್ಲಿ ಹಾಕಿರ್ತೀನಿ, ಯಾರಿಗಾದರೂ ಬೇಕಂದರೆ ದೇವ್ರ ಮನೆ ಸಾಮಾನುಗಳು ತಗೋಬೋದು. ಅದಾದಮೇಲೆ ನೆಕ್ಸ್ಟು ನಾವಿವಾಗ ಸುದರ್ಶನ್ ಸಿಲ್ಕ್ ಇದೆಯಲ್ಲ ಆ ರೋಡಿಗೆ ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ಅಲ್ಲೇ ಆ ರೋಡ್ ಸೈಡಲ್ಲಿ ಇದ್ದಂಥ ಕೆಲವೊಂದಷ್ಟು ಶಾಪ್ಗಳನ್ನೆಲ್ಲ ಹಾಗೆ ನೋಡಿಕೊಂಡು ಏನೇನು ಕಾಣಿಸುತ್ತೆ, ಏನೇನು ಇಷ್ಟ ಆಗುತ್ತೆ, ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ ಈ ಥರ ಒಂದು ಜಾಗ. ಹೆಣ್ಮಕ್ಳಿಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಬಟ್ ಇವತ್ತು ನಾವು ಬರಬಾರ್ದಿತ್ತಂತಾನೆ ಅನ್ನಿಸ್ಬಿಡ್ತು ನಮಗೆ. ಹೆಂಗಿದೆ ನೋಡಿ ಸುದರ್ಶನ್ ಸಿಲ್ಕ್ ಮುಂದೆ ಅಷ್ಟು ಕ್ರೌಡ್ ಆಗಿಬಿಟ್ಟಿತ್ತು. ಮತ್ತೆ ನಾವು ಆ ರೋಡಲ್ಲಿ ವಾಪಸ್ ಬಂದ್ವಿ, ಯಾಕಂದ್ರೆ ಮುಂದೆ ಹೋಗೋಕ್ಕೆ ಆಗೋದೇ ಇಲ್ಲ ಅಂತಲೇ ಅನ್ನಿಸ್ತು. ಅಷ್ಟು ಯಾರೋ ಗಲಾಟೆ ಬೇರೆ ಮಾಡ್ಕೊತಿದ್ರು. ಅಂದರೆ ಅದೇ ವೆಹಿಕಲ್ಗಳು ಕಷ್ಟ, ಇಲ್ಲಿ ಜನಗಳು ಓಡಾಡೋದೇ ಕಷ್ಟ, ಅಂಥದ್ರಲ್ಲಿ ವೆಹಿಕಲ್ಗಳು ತಂದ್ಬಿಟ್ಟಿದ್ರು. ಹಂಗಾಗಿ
ಹೋಗಕ್ಕಾಗಲ್ಲ.
ಚಿಕ್ಕಪೇಟೆ ಒಳಗಡೆ ಹೋಗ್ಬಿಟ್ರೆ ಎಲ್ಲಿ ಹೋಗಿ ಎಲ್ಲಿ ಬರ್ತೀವಿ ಅನ್ನೋದೇ ಗೊತ್ತಾಗಲ್ಲ. ಸಿಕ್ ಚಿಕ್ಕ ಪುಟ್ಟ ಸಿಕ್ಕಾಬಟ್ಟೆ ರೋಡ್ಗಳಿದೆ, ಎಲ್ಲ ರೋಡಲ್ಲೂ ಸಿಕ್ಕಾಬಟ್ಟೆ ಅಂಗಡಿಗಳಿದೆ. ನಾವು ನೋಡದೇ ಇರೋವಂಥ ಎಷ್ಟೋ ರೋಡ್ಗಳನ್ನ ಇವತ್ತು ನೋಡಿದ್ವಿ ಅಂತಲೇ ಹೇಳ್ಬೋದು. ಎಲ್ಲ ಹೋಲ್ಸೇಲ್ ಶಾಪ್ಗಳು ಒಳಗಡೆ ಹೋದರೆ. ಹಾಗೆ ಹೋಗ್ಬೇಕಾದ್ರೆ ಅಲ್ಲಿ ಡಿಸ್ಪ್ಲೇಯಲ್ಲಿ ಒಂದು ಸ್ಯಾರಿ ಕಾಣಿಸ್ತು, ಅದು ಇಷ್ಟ ಆಗ್ಬಿಟ್ಟು ಈಗ ನಾವು ಒಳಗಡೆ ಹೋದ್ವಿ. ಬನ್ನಿ ಅಲ್ಲಿ ಸ್ಯಾರಿ ಶಾಪಿಂಗ್ ಕೂಡ ಆಯ್ತು ಇವತ್ತು. ನೋಡಿದ ತಕ್ಷಣ ಇಷ್ಟ ಆಗ್ಬಿಡ್ತು. ಇದು ಈಗ ಟ್ರೆಂಡಿಂಗಲ್ಲಿ ಇರೋವಂಥದ್ದು ಕಲಂಕಾರಿ ಮೈಸೂರು ಸಿಲ್ಕ್ ಎಲ್ಲ ಸೆಮಿ ಸಿಲ್ಕ್ ಇರುತ್ತೆ, ಒರಿಜಿನಲ್ ಅಲ್ಲ. ಬಟ್ ಓಕೆ, ಎಲ್ಲರೂ ಕೂಡ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ತಗೊಳಕ್ಕಾಗಲ್ಲ ಅಲ್ವಾ, ಅಂಥವರಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ಈಗ ನೀವು ಏನು ನೋಡ್ತಿದ್ದೀರಾ, ಈ ಒಂದು ಸ್ಯಾರಿ ನಾನು ತಗೊಂಡೆ. ಕಲರ್ ಕಾಂಬಿನೇಷನ್ ಎಷ್ಟು ಸಖತ್ತಾಗಿದೆ ಅಲ್ವಾ, ನಂಗೆ ಅದು ನೋಡ್ತಿದ್ದ ತಕ್ಷಣ ಇಷ್ಟ ಆಗೋಯ್ತು.
ತಮಾಷೆ ಆಗೋಗ್ಬಿಡುತ್ತೆ, ಬೇಡ.
ये देखो जीजी, ये, ये हेलो जीजी, ये तो हो गया उसका पल्लू
ತಗೊಂಡ್ರ ಅದು?
ಹಾ, ಅಲ್ಲೊಂದಿದೆ ನೋಡಿ.
और ये
ಮಾತಾಡಿ ತಮಾಷೆನ,
ತೌಸಂಡ್
ಮತ್ತೆ ಮತ್ತೆ ಸ್ಕೂಲ್ ಹೋಗ್ಬೇಕು.
ಅಲ್ಲಿವರೆಗೂ ಮಾತಾಡ್ಬೇಡಿ. ಇಲ್ಲ ಬರುತ್ತೆ, ಸ್ಕೂಲ್ಗಿನ್ನ ಚೆನ್ನಾಗಿ customers ಹತ್ರನೇ ಚೆನ್ನಾಗ್ ಬರುತ್ತೆ.
ಯಾವ್ದೋ one one nine five zero.
Packing ಮಾಡ್ಬಿಡಿ.
ಹಾಂ, ಎಸ್.
ಬ್ಲೂ ಬ್ಲೂ ಏನಂದ್ರೆ ಬ್ಲೌಸ್ ಇದು ನೆರಿಗೆ ಎರಡು
ತೋರಿಸಿ, ಒಂಚೂರು ಓಪನ್ ಮಾಡಿ ತೋರಿಸಿ.
ಬ್ಲೌಸ್ ಈ ಈ ಟೈಪ್ ಬರುತ್ತೆ जीजी.
ಬ್ಲೌಸ್ ಯಾವ ತರ ಐತಂತೆ?
हाँ, ತೋರಿಸ್ತೀನಿ ಮೇಡಮ್. ये हो गया पल्लू, ये पल्लू हो गया और ये ब्लाउज हो गया.
ಪರ್ಪಲ್ ವಿತ್ ಹಾಂ ಓಕೆ.
ಕಲಂಕಾರಿ ಅಲ್ವಾ ಅಂಕಲ್? ಇಲ್ಲ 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 ಇಲ್ಲ, ಕರೆಕ್ಟ್.
ಒರಿಜಿನಲ್ ಅಲ್ಲಿ ಎಷ್ಟಾಗುತ್ತೆ ಇದು?
ಆರೂವರೆ.
ನಮಗೆ ಇವತ್ತು ಸೀರೆ ತಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ, ಬಟ್ ಹೋಗ್ಬೇಕಾದ್ರೆ ಅಲ್ಲಿ ಕಣ್ಣಿಗೆ ಬಿತ್ತು ಅಂತ ತಗೊಂಡಿದ್ದಷ್ಟೇ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಸೀರೆ. ಹಾಗೆ ಇದ್ರ ಜೊತೆ ಇನ್ನೊಂದು ಆರೆಂಜ್ ವಿತ್ ಬ್ಲ್ಯಾಕ್, ಇದೀಗ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗಲ್ಲಿ ಇರೋವಂಥ ಸ್ಯಾರಿ. ಹಾಗೆ ಪ್ರೈಸು ಕೂಡ ಓಕೆ ಅಂತ ಅನ್ನಿಸ್ತು. ನಾನು ಫಸ್ಟು ತೋರಿಸಿದಂಥ ಸ್ಯಾರಿ ಬಂದು ತೌಸಂಡ್ ಹಂಡ್ರೆಡ್ ಆಯಿತು. ಇದು ಬಂದು ಏಯ್ಟ್ ನೈಂಟಿ ಏನೋ ಕೊಟ್ವಿ ನಾವು. ಕಾವ್ಯನೂ ಕೂಡ ಒಂದು ತೊಗೊಂಡ್ರು ಸೇಮು. ನಾನು ಅಮ್ಮನೂ ಬೇಕು ಅಂತ ಹೇಳ್ತಾ ಇದ್ರು ಅಂದ್ಬಿಟ್ಟು ಎರಡು ಸೀರೆನ ತೊಗೊಂಬಂದೆ. ಅವ್ರಿಗೆ ಯಾವ್ದು ಬೇಕೋ ಅದು ಇಟ್ಕೊಳ್ಳಿ ಅಂದ್ಬಿಟ್ಟು. ಹಾಗೆ ವಿತ್ ಬ್ಲೌಸ್ ಇರೋವಂಥ ಸ್ಯಾರಿಗಳು ಕೂಡ ತುಂಬಾ ಇತ್ತು. ಬಟ್ ನಾವಿವತ್ತು ಬರೀ ಅದಕ್ಕೆ ಅಂತ ಬಂದಿರೋದಲ್ಲ, ಹಂಗಾಗಿ ಸ್ವಲ್ಪ ಏನು ತೊಗೊಂಡ್ವಿ ಅಷ್ಟು ಮಾತ್ರನೇ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟು ಒಂದು ದುಪ್ಪಟ್ಟ ಬೇಕಿತ್ತು. ಕಾವ್ಯ ಅವರು ಒಂದು ಸ್ಯಾರಿನ ತೊಗೊಂಡಿದ್ರು, ತುಂಬ ದಿನ ಆಗಿತ್ತು. ಅವರು ಪೋರ್ಟ್ಫೋಲಿಯೋ ಶೂಟ್ಗೆ ಅಂತ ತೊಗೊಂಡಂಥ ಸ್ಯಾರಿ ಇದು. ಬಟ್ ಅದ್ರ ಬ್ಲೌಸ್ ಹಾಳಾಗ್ಬಿಟ್ಟಿತ್ತು, ಅಂದರೆ ಸರಿಗೆ ಸ್ಟಿಚ್ ಮಾಡಿಕೊಟ್ಟಿರಲಿಲ್ಲ. ಅದಕ್ಕೆ ಈ ಒಂದು ಸ್ಯಾರಿಯಲ್ಲಿ ಈಗ ಲೆಹಂಗಾನ ಸ್ಟಿಚ್ ಮಾಡಿಸ್ಬೇಕು ಗೃಹ ಪ್ರವೇಶಕ್ಕೆ ಅಂತ ಪ್ಲ್ಯಾನ್ ಮಾಡಿ ಈಗ ಅದಕ್ಕೆ ನಾವು ದುಪ್ಪಟ್ಟ ಮತ್ತು ಬ್ಲೌಸ್ ಪೀಸ್ನ ಹುಡುಕ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಶಾಪ್ಗಳಿದೆ, ಮೆಟೀರಿಯಲ್ಸ್ಗಳು ಕೂಡ ಸಿಗುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಯಾವ ರೀತಿ ಬೇಕೋ ಆ ಥರ ಸ್ಟಿಚ್ ಕೂಡ ಮಾಡಿಸ್ಕೋಬೋದು. ಹಾಗೆ ಮ್ಯಾಚಿಂಗ್ ಸೆಂಟರ್ಗಳು ಕೂಡ ಇದೆ. ಒಂದೇ ಪ್ಲೇಸಲ್ಲಿ ಎಲ್ಲ ಸಿಕ್ಬಿಡುತ್ತೆ.
ಆರೆಂಜಲ್ಲಿ ಆರೆಂಜ್ ಐತಲ್ಲ, ಇದ್ರಲ್ಲಿ ಆ ಕಲರ್ ಐತ ಕೇಳಿ.
ಫುಲ್ ವರ್ಕ್ ಮಾಡ್ತೀವಿ.
ಇಲ್ಲ. ಹ್ಮ್ ಹ್ಮ್ ಈಗ ಇದಕ್ಕೆ ಬ್ಲೌಸ್ ಹುಡುಕ್ಬೇಕು.
ಸಾಕ ಒಂದು.
ಅಲ್ಲೇ ಇದೆ, ಎದುರುಗಡೆನೇ ಇದೆ.
ಅಕ್ಕ, ಇದು ಬೇಬಿ
ಹ್ಮ್ ಈ ಕಲರ್ ಸಿಗುತ್ತಾ?
ನೋಡಿ, ಅದಾಗುತ್ತೆ ನೋಡಿ ಅದು.
ಸಿಗಲ್ಲ.
ಇದು ಬೇಡವಾ ಇದು?
ಇದೆ ಕೊಡಿ. ಎಷ್ಟು ಬೇಕು ಇವರಿಗೆ?
ಇನ್ನೊಂದು ಯಾಕ ವೈಟಾ?
One metre.
ಹಾ,
ಈಗ ಇಲ್ಲಿ ಅದಕ್ಕಿಂತ ಕಮ್ಮಿ ಯಾರಿಗೂ ಕೊಡಲ್ಲ, ಒನ್ ಫಿಫ್ಟಿ ಕಮ್ಮಿ ಕೊಡಲ್ಲ. ಸುಮ್ಮನೆ ನಿಮ್ಮ ಮಾತಿಗೆ ಕೊಟ್ಟಿರೋದು ಅಷ್ಟೇ. ಎಷ್ಟು ಪೀಸು ಎಲ್ಲ ಇಲ್ಲಿ
ಮೀಟರು
ಮುನ್ನೂರ ಐವತ್ತು ರೂಪಾಯಿ.
ಅಲ್ಲಿ ಇದೆಯಲ್ಲ.
ಸಿಲ್ಕ್ ಮೆಟೀರಿಯಲಲ್ಲಿ ಮ್ಯಾಚಿಂಗ್ ಬ್ಲೌಸ್ ಪೀಸ್ ಕೂಡ ಸಿಕ್ತು. ಅದಕ್ಕೆ ವರ್ಕ್ನ ಮಾಡಿಸಿ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಸುಸ್ತಾಗಿತ್ತು ಶಾಪಿಂಗ್ ಮಾಡಿ ಅಂದ್ಬಿಟ್ಟು ಅಲ್ಲೇ ಈ ಥರ ಫ್ರೂಟ್ಸ್ ಎಲ್ಲ ಸಿಗುತ್ತೆ, ಮತ್ತು ಕಾರ್ನ್ ಇತ್ತು, ಅದನ್ನು ತಿಂತಾಯಿದ್ವಿ. ನಾವು ಬಂದಾಗೆಲ್ಲ ಉಪವಾಸ ಹೋಗೋದೇ ಆಗೋಗಿತ್ತು, ಬಟ್ ಇವತ್ತು ಸುಸ್ತಾಗ್ಬಿಡುತ್ತೆ ಆಗಲ್ಲ ಅಂದ್ಬಿಟ್ಟು ಅಲ್ಲೇ ಫ್ರೂಟ್ಸ್ನ ತಿಂದ್ವಿ.
ಹ್ಮ್ ಮತ್ತೆ ಚಿಕ್ಕದು ಹ್ಯಾಂಡ್ಲು. ಹ್ಮ್. ಈ ತರದ್ರಲ್ಲಿ ನೋಡಿ, ಈ ತರ ಹ್ಯಾಂಡಲ್ ಇರೋದು.
ಈಗ ನಾವು ರಾಜ ಮಾರ್ಕೆಟ್ ಮುಂದೆ ಒಂದು ಮೇನ್ ರೋಡಲ್ಲಿ ಹೋಗ್ತಾ ಇದ್ವಿ. ಅಲ್ಲಿ ಹೋಗ್ಬೇಕಾದ್ರೆ ಈ ಥರ ಭತ್ತದ್ದು ತೋರಣ ಕೂಡ ಕಾಣಿಸ್ತು. ಟೂ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ. ಅವಾಗೆಲ್ಲ ಫೋರ್ ಹಂಡ್ರೆಡ್ ಇತ್ತು, ಈಗ ಟೂ ಹಂಡ್ರೆಡ್ ರುಪೀಸ್ಗೆ ಸಿಕ್ತು. ಅದನ್ನು ಕೂಡ ಒಂದು ತಗೊಂಡ್ವಿ. ಅದಾದಮೇಲೆ ನೆಕ್ಸ್ಟು ನನಗೆ ಫೇಶಿಯಲ್ಸ್ಗೆ ಫೇಶಿಯಲ್ಸ್ ಟವಲ್ ಬೇಕಿತ್ತು. ಇಲ್ಲಿ ಆ ಕೆ ಜಿ ಲೆಕ್ಕದಲ್ಲಿ ಟವಲ್ಸು, ಮ್ಯಾಟ್ಸ್ ಎಲ್ಲ ಸಿಗುತ್ತೆ. ಒಂದು ಶಾಪ್ ರೋಡ್ ಸೈಡಲ್ಲೇ ಇತ್ತು. ಅಲ್ಲಿ ಈಗ ನಾವು ನೋಡ್ತಾ ಇದ್ವಿ. ಆ ಮ್ಯಾಟ್ಸ್ಗಳೆಲ್ಲ ಚೆನ್ನಾಗಿತ್ತು, ಕಲರ್ಫುಲ್ ಆಗಿತ್ತು. ಇದು ಕೆ ಜಿ ಲೆಕ್ಕದಲ್ಲಿ ತೊಗೊಂಡ್ರು ಅಷ್ಟೇ ಆಗುತ್ತೆ, ಪೀಸ್ ತೊಗೊಂಡ್ರು ಅಷ್ಟೇ ಆಗುತ್ತೆ ಅಂತ ಅನ್ನಿಸ್ತು. ಯಾಕಂದರೆ ಬೇರೆ ಶಾಪಲ್ಲಿ ನಾವು ನೋಡಿದ್ವಲ್ಲ, ಹಂಗಾಗಿ. ಬಟ್ ಟವಲ್ಸು ವರ್ತ್ ಅಂತ ಅನ್ನಿಸ್ತು ನನಗೆ. ಒಂದು ಕೆ ಜಿಗೆ ಟೂ ಹಂಡ್ರೆಡ್, ತ್ರೀ ಹಂಡ್ರೆಡ್ ಆ ಥರ ಮೆಟೀರಿಯಲ್ ಮೇಲೆ ಡಿಪೆಂಡು. ಆ ಟವಲ್ಸ್ಗಳು ಚೆನ್ನಾಗಿರುತ್ತೆ, ಕಾಟನ್ದು ಸಿಗುತ್ತೆ. ನಮ್ಗೆ ಯಾವ ಥರ ಫೈ ಅದೇ ಮೈಕ್ರೋ ಫೈಬರ್ ಅಂತ ಬರುತ್ತೆ ಒಂದು ಮೆಟೀರಿಯಲ್, ಆ ಥರದ್ದು ಕೂಡ ಸಿಗುತ್ತೆ. ಅಲ್ಲೂ ಕೂಡ ಒಂದಷ್ಟು ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ಇವಾಗ ನಾವು ಲಾಸ್ಟಲ್ಲಿ ಬಂದಿದ್ದು ನಮ್ಮದು ಒಂದು ಹೇರ್ ಅಸೆಸರೀಸ್ ಶಾಪು. ಇಲ್ಲಿ ಹೇರ್ ಡಮ್ಮಿಗಳು ಮತ್ತು ಹೇರ್ ಎಕ್ಸ್ಟೆನ್ಷನ್ಸು, ಹೇರ್ ಪಿನ್ನು, ಈ ಥರ ಕುಚ್ಚು, ಫ್ಲವರ್ಸು, ಹೇರ್ ಪಿನ್ಸು, ಈ ಥರ ಎಷ್ಟೊಂದು ಐಟಮ್ಗಳು ಬೇಕಿತ್ತು. ಈಗ ನೆಕ್ಸ್ಟ್ ಬ್ಯಾಚ್ ಇನ್ನು ಈ ವೀಕಲ್ಲಿ ಸ್ಟಾರ್ಟ್ ಆಗ್ತಿದೆ. ಹಂಗಾಗಿ ನಮ್ಮ ಹೊಸ ಸ್ಟೂಡೆಂಟ್ಸ್ಗೆ ಒಂದಷ್ಟು ಐಟಮ್ಸ್ ಎಲ್ಲ ತಗೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಸ್ವಲ್ಪ ಲಗೇಜ್ ಇಲ್ಲಿ ಜಾಸ್ತಿನೇ ಆಗೋಯ್ತು ಅಂತ ಅನ್ನಿಸ್ತು ನನಗೆ. ಎಲ್ಲದನ್ನು ತಗೊಂಡೋಗೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅನಿಸ್ತು. ಹಂಗಾಗಿ ಅವ್ರಿಗೆ ಆ ಟ್ರಾನ್ಸ್ಪೋರ್ಟೇಷನ್ಗೆ ಕಳಿಸ್ಕೊಡಿ ಅಂತ ಹೇಳಿ ಬಂದಿದ್ದೀನಿ. ಅಥವಾ ಆ ಒಂದು ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ಜಾಸ್ತಿ ಬಲ್ಕಾಗಿ ತಗೊಳ್ಳೋದ್ರಿಂದ ಅದನ್ನು ಕೂಡ ಮಾಡಿ ಕೊಡ್ತಾರೆ. ಬಟ್ ಕೊರಿಯರ್ ಚಾರ್ಜ್ ನಾವೇ ಪೇ ಮಾಡಬೇಕಾಗುತ್ತೆ. ಈ ಸಲ ಹೊಸ ಸ್ಟೂಡೆಂಟ್ಸ್ಗೆ ಅಂದ್ಬಿಟ್ಟು ಹೇರ್ ಡಮ್ಮಿಗಳನ್ನ ಕೂಡ ಹೊಸ ಶಾಪಿಂಗ್ ಮಾಡಿದ್ದೀನಿ. ಹಾಗೆ ಸ್ಪ್ರೇಗಳು ಈ ಥರ ಎಷ್ಟೊಂದು ಐಟಮ್ಸ್ಗಳು ಬೇಕಿತ್ತು, ಹಾಗಾಗಿ ಅದನ್ನೆಲ್ಲ ತಗೊಂಡು, ಹಾಗೆ ನಂಗೆ ಈ ಥರ ಒಂದು ಸ್ಟ್ಯಾಂಡ್ ಕೂಡ ಬೇಕಿತ್ತು ಹೇರ್ ಸ್ಟೈಲ್ ಪ್ರಾಕ್ಟೀಸಿಗೆ. ಆ ಸ್ಟ್ಯಾಂಡನ್ನು ಕೂಡ ಅದೇ ಶಾಪಲ್ಲೇ ಸಿಕ್ತು, ಅದನ್ನು ಕೂಡ ಶಾಪಿಂಗ್ನ ಮಾಡ್ಕೊಂಡ್ವಿ. ಸ್ವಲ್ಪ ಡೀಟೈಲಿಂಗ್ ಆಗೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಕಡೆ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಮತ್ತು ಮೊಬೈಲ್ನ ಹೊರಗಡೆ ತೆಗಿಯೋದೇ ಕಷ್ಟ ಆಗುತ್ತೆ ಕೆಲವೊಂದು ಜಾಗಗಳಲ್ಲಿ. ಹಂಗಾಗಿ ಸಿಂಪಲಾಗಿ ನಾನು ತೋರಿಸಿದ್ದೀನಿ. ಹಾಗೆ ಕೆಲವೊಂದಷ್ಟು ಸ್ವಲ್ಪ ಬ್ಯೂಟಿಷಿಯನ್ದು ಪ್ರಾಡಕ್ಟ್ಸ್ ಬೇಕಿತ್ತು, ಅದನ್ನು ಕೂಡ ಅಲ್ಲೇ ತಗೊಂಡು ಒಂದು ಜ್ಯುವೆಲ್ಸು ನಾನು ನೋಡಿದ್ದೆ. Instagram ಲ್ಲಿ ಇವರು ಹಾಕಿದ್ರು. ಇದು ಒಂದು ನನಗೆ ಪರ್ಪಲ್ ಬೀಡ್ಸಲ್ಲಿ ಒಂದು ಬೇಕಿತ್ತು, ನೋಡೋಣ ಅಂತ ಬಂದ್ವಿ. ಬಟ್ ಅದಕ್ಕೆ ಡಾಬು ನನಗೆ ಮ್ಯಾಚಿಂಗ್ ಸರಿಯಾಗಿ ಸಿಗಲಿಲ್ಲ, ಸಪ್ರೇಟಾಗಿ ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು. ಪರ್ಪಲ್ ಬೀಡ್ಸಲ್ಲಿ ನೋಡ್ತಾ ಇದ್ದೆ ನಾನು ಜ್ಯುವೆಲ್ಸು. ಸರಿ ಆಯಿತು ತರಿಸ್ಕೊಡ್ತೀವಿ ಅಂತ ಹೇಳಿ.
ಈ ಥರ ಅಂಗಡಿಗಳಿಗೆಲ್ಲ ಹೋದಾಗಂತೂ ತಲೆ ಕೆಟ್ಟೋಗುತ್ತೆ, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಯಾವ್ದು ನೋಡೋದು ಅಂತಲೇ ಅನಿಸ್ತಿರುತ್ತೆ. ನಮಗೆ ಹೆಂಗಾಗುತ್ತೆ ಅಂದರೆ ದುಡ್ಡು ಖಾಲಿ ಆಗಬೇಕು ನಮ್ಮ ಕೈಯಲ್ಲಿರೋದು, ಇಲ್ಲ ಅಂದರೆ ನಮ್ಮ ಕೈಯಲ್ಲಿ ಲಗೇಜ್ ಇಟ್ಕೊಳಕ್ಕಾಗ್ತಿಲ್ಲ ಅಂತ ಅನಿಸ್ಬೇಕು, ಆವಾಗಲೇ ಆಚೆ ಬರೋಕ್ಕಾಗೋದು. ನಮಗಂತೂ ಎಷ್ಟೇ ಸಲ ನಾವು ಚಿಕ್ಕಪೇಟೆಗೆ ಶಾಪಿಂಗ್ ಹೋದ್ರೂ ಅದೇ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ. ಹಾಗೆ ಕಾವ್ಯ ಅವ್ರ ಬ್ಯಾಂಗಲ್ಸ್ನ ನೋಡಿದ್ರು, ಒಂದು ಕಡೆ ಸೈಜ್ ಸಿಗಲಿಲ್ಲ. ಹಾಗೆ ನಾವು ಅಲ್ಲಿಂದ ಬರೋ ಅಷ್ಟರಲ್ಲಿ ನಮ್ಮದು ಕೊರಿಯರ್ ಏನಿತ್ತು ಪಾರ್ಸಲ್ ಎಲ್ಲ ರೆಡಿ ಮಾಡಿದರು ಅವರು. ಮತ್ತು ಬೇರೆ ಒಂದು ಕಡೆ ಬ್ಯಾಂಗಲ್ಸ್ನು ಕೂಡ ತಗೊಂಡ್ವಿ. ಹೇಳಿದ್ನಲ್ಲ ಫುಲ್ ಕ್ರೌಡು, ಎಲ್ಲ ಕಡೆ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟನೇ ಆಯಿತು. ಹಂಗಾಗಿ ಈ ವಿಡಿಯೋ ಸ್ವಲ್ಪ ಶಾರ್ಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಇವತ್ತು ಸಿಕ್ಕಾಪಟ್ಟೆ ಜನ ಇದ್ದರು. ಈಗ ಮದುವೆ ಸೀಸನ್ ಬೇರೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ. ಯಾರಾದರೂ ಹೋಗ್ತೀರಾ ಅಂದರೆ ಆದಷ್ಟು ಮಂಗಳವಾರ ಬುಧವಾರ ಆ ಟೈಮಲ್ಲಿ ಹೋಗಿ ಬಂದುಬಿಡಿ, ವೀಕೆಂಡಲ್ಲಿ ಮಾತ್ರ ಹೋಗಲೇಬೇಡಿ. ನಾವು ಮತ್ತೆ ನಾವು ಅಲ್ಲಿಂದ ಆಟೋ ಮಾಡಿಕೊಂಡು ಆಟೋಗೆ ಟೂ ಹಂಡ್ರೆಡ್ ರುಪೀಸ್ ತೊಗೊಂಡ್ರು ಚಿಕ್ಕಪೇಟೆಯಿಂದ ಮೆಜೆಸ್ಟಿಕ್ಕಿಗೆ ಬರೋಕ್ಕೆ. ಅಲ್ಲಿಗೆ ಬಂದು ಈ ನಾವು ನಾರ್ಮಲಾಗಿ ಊಟ ಮಾಡೋವಂಥ ಹೋಟೆಲ್ಲು, ಮಧ್ಯಾಹ್ನನೂ ಮಾಡಿರಲಿಲ್ಲ, ಅಲ್ಲೇ ಒಂದು ಫ್ರೈಡ್ ರೈಸ್ ತಿಂದ್ಕೊಂಡು ಈಗ ನಾವು ಬಸ್ ಹತ್ತಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಈ ಶನಿವಾರ ಭಾನುವಾರ ಬಸ್ಗಳು ಕೂಡ ಕರೆಕ್ಟಾಗಿ ಸಿಗಲ್ಲ. ಎಲ್ಲ ಬಸ್ಗಳು ಧರ್ಮಸ್ಥಳ ಮತ್ತು ಹಾಸನ ಅಲ್ಲಿಗೆ ಅಂತಾರೆ ಹೇಳ್ತಿರ್ತಾರೆ ನಾನ್ ಸ್ಟಾಪ್ ಅಂತ. ಸ್ವಲ್ಪ ಕಷ್ಟ ಆಯಿತು, ಇಲ್ಲೇ ಒಂದು ಹಾಫ್ ಆನ್ ಅವರ್ ಆಗೋಯ್ತು. ಫೈನಲಾಗಿ ಒಂದು ಬಸ್ಸು ಸಿಕ್ತು, ಅದರಲ್ಲಿ ಹತ್ಕೊಂಡೀಗ ನಾವು ನಮ್ಮೂರ ಕಡೆ ಹೊರಟ್ವಿ. ಹೋಗೋವಾಗ ಒಂಥರ ಖುಷಿ ಇರುತ್ತೆ, ಬಟ್ ವಾಪಸ್ ಬರಬೇಕಾದ್ರೆ ಎಷ್ಟು ಬೇಗ ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ತೀವಪ್ಪ ಅಂತ ಅನ್ನಿಸ್ತಿರುತ್ತೆ. ನಾವು ಮನೆಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಲೆವೆನ್ ಆಗೋಗಿತ್ತು ಇವತ್ತು. ಯಾಕಂದರೆ ಆ ಮೆಜೆಸ್ಟಿಕ್ಕಲ್ಲೇ ಸ್ವಲ್ಪ ಟೈಮ್ ವೇಸ್ಟ್ ಆಯಿತು, ಏನು ಮಾಡೋಕ್ಕಾಗಲ್ಲ, ಹೋದಾಗ ಈ ಥರ ಎಲ್ಲ ಆಗುತ್ತೆ. ನಮಗಂತೂ ಅಭ್ಯಾಸ ಆಗೋಗ್ಬಿಟ್ಟಿದೆ ಈಗ. ಇದಾಗಿತ್ತು ಒಂದು ಚಿಕ್ಕ ಶಾಪಿಂಗ್ ವೀಡಿಯೋ. ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇನ್ನು ಡೀಟೇಲಿಂಗ್ ಆಗಿ ಏನಾದರೂ ವೀಡಿಯೋ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದೊಂದು ಚಿಕ್ಕದಾಗಿ ವೀಡಿಯೋ ಅಷ್ಟೇ ಅಪ್ಡೇಟು. ಚೆನ್ನಾಗಿತ್ತು ಒಂಥರ ಶಾಪಿಂಗ್ ಎಕ್ಸ್ಪೀರಿಯೆನ್ಸು, ಯಾಕಂದರೆ ಕಂಪ್ನಿ ಕೂಡ ಚೆನ್ನಾಗಿರಬೇಕು ಶಾಪಿಂಗಿಗೆಲ್ಲ ಹೋದಾಗ. ಆ ಇಬ್ರಿಗೂ ಕೂಡ ಶಾಪಿಂಗ್ ತುಂಬಾ ಇಷ್ಟ. ಹಂಗಾಗಿ ಫೈನಲಿ ನಮ್ಗೆ ಏನೇನು ಬೇಕು ಇವತ್ತು ಎಲ್ಲದೂ ಕೂಡ ಸಿಕ್ಕಿದೆ. ಬಟ್ ಅದೇ ಸ್ವಲ್ಪ ಜನ ಜಾಸ್ತಿ ಇದ್ದಿದ್ದರಿಂದ ಆ ಥರ ಅಲ್ಲಿ ಗಡಿ ಬಿಡಿ ಗಾಬರಿ ಆಯಿತು ಅಷ್ಟೇ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.